ಎಲ್ಲ ಯೋಗಿಗಳಿಗೆ, ಭೋಗಿಗಳಿಗೆ, ರೋಗಿಗಳಿಗೆ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ನಾವು ಯೋಗ ಅಂದರೆ ಏನು, ನಿಜವಾದ ಯೋಗ ಅಂದರೆ ಏನು, ಮತ್ತು ಅದರ ಒಂದು ವಿಶ್ಲೇಷಣೆಯನ್ನು ಮಾಡಿದ್ವಿ. ಮತ್ತು ಯೋಗ ದಿನದ ದಿನಾಚರಣೆಯನ್ನು ಕೂಡ ಆಚರಿಸಿದ್ವಿ. ಇವತ್ತು ಕೆಲವೊಂದು ಪ್ರಶ್ನೆಗಳು ಬಂದಿದೆ. ಅದರಲ್ಲಿ ಬಹಳ ಮುಖ್ಯವಾದಂಥ ಪ್ರಶ್ನೆ ಏನು ಗೊತ್ತಾ? ಕುಂಡಲಿನಿ. ಇವತ್ತಿನ ಸಮಾಜದಲ್ಲಿ, ಇವತ್ತಿನ ಜಗತ್ತಲ್ಲಿ ಕುಂಡಲಿನಿ ಅನ್ನೋದರ ಮೇಲೆ ದೊಡ್ಡ ವ್ಯಾಪಾರ ನಡೀತಾ ಇದೆ. ಕುಂಡಲಿನಿ ಜಾಗೃತಿ, ಏಳು ಚಕ್ರಗಳನ್ನು ಜಾಗೃತಿ ಮಾಡಿಸ್ಬಿಡ್ತೀನಿ, ಥರ್ಡ್ I activation. ನೋಡಿ, ಇವೆಲ್ಲ ಯಾಕೆ ಬರ್ತಿದೆ ಅಂದರೆ, ನಾವು ಯಾವುದೋ ಒಂದು ಪುಸ್ತಕವನ್ನು ಓದ್ತೀವಿ. ಇದಕ್ಕಿಂತ ಮೊದಲು ನಾನು ಮೊದಲಿನಿಂದಾನೇ ಆರಂಭಿಸ್ಬಿಡ್ತೀನಿ. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಜೀವನದಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಈ ಜೀವನ ಅಂದರೆ ಏನು, ನಾನು ಯಾರು, ಈ ಥರದ ಪ್ರಶ್ನೆಗಳು ಬಂದಾಗ ನಾವು ಯೂಟ್ಯೂಬಲ್ಲಿ ಆಯಾ ಬೇರೆ ಬೇರೆ ಪುಸ್ತಕಗಳನ್ನು ಓದಿ ಈ ಪ್ರಶ್ನೆಗೆ ಉತ್ತರ ಹುಡುಕೋ ಪ್ರಯತ್ನ ಮಾಡ್ತೀವಿ. ಈ ಪ್ರಶ್ನೆಯನ್ನು ಉತ್ತರಿಸ್ಬೇಕು ಅನ್ನೋ ಸ್ಥಿತಿ ಬಂದಾಗ ಯಾರ್ಯಾರು ಏನೇನು ಹೇಳ್ತಾರೆ ಎಲ್ಲ ವಿಷಯಗಳನ್ನ ಕಿವಿ ಹಾಕೊಂಡ್ಬಿಡ್ತೀವಿ. ಆದರೆ ಮೂಲವಾಗಿ ನೋಡೋದಾದ್ರೆ ವ್ಯಕ್ತಿಯ ನಂಬಿಕೆಗಳು ಮಾತಾಡ್ತಿರುತ್ತೆ. ಆ್ಯಕ್ಚುಲಿ ವ್ಯಕ್ತಿ ಮಾತಾಡ್ತಿರಲ್ಲ, ವ್ಯಕ್ತಿಯ ನಂಬಿಕೆಗಳು ಮಾತಾಡ್ತಿರುತ್ತೆ. ವ್ಯಕ್ತಿಗೆ ಆಧ್ಯಾತ್ಮಿಕ ಪ್ರಶ್ನೆಗಳು ಬಂದಾಗ ಆತ ಏನಾದರೂ ಅದ್ವೈತದ ಕಡೆ ಒಲವಿರುವಂಥ ಯಾರಾದರೂ ಮಾತುಗಾರರನ್ನ ಕೇಳಿದ್ರೆ ಅವನಿಗೆ ಅಹಂ ಬ್ರಹ್ಮಾಸ್ಮಿ ಅನ್ನೋ ವಾಕ್ಯದ ನಂಬಿಕೆಯನ್ನ ಹಿಡ್ಕೊಂಡು ಅವನು ಮಾತಾಡ್ತಿರ್ತಾನೆ. ಅದೇ ಒಬ್ಬ ವ್ಯಕ್ತಿ ಆಧ್ಯಾತ್ಮಿಕ ಅನ್ವೇಷಣೆಗೆ ಹೋದಾಗ ಅವನಿನ್ನು ದ್ವೈತವಾದಿಯ ಕಡೆ ಹೋಗಿದ್ರೆ ಅವನು ನಾನು ಜೀವಾತ್ಮ, ಇನ್ನೊಂದು ಪರಮಾತ್ಮ ಅಂತಿದೆ, ನಾನು ಅವನನ್ನು ಪಡ್ಕೊಳ್ಬೇಕು ಅನ್ನೋ ಒಂದು ನಂಬಿಕೆಯ ಜೊತೆಗೆ ಮಾತಾಡ್ತಾನೆ. ಹಾಗಾಗಿ ಯಾವ ವ್ಯಕ್ತಿ ಮಾತಾಡ್ತಿದ್ದಾನೆ, ಆ ವ್ಯಕ್ತಿಯ ಮಾತಿನ ಹಿಂದಿರುವಂಥ ನಂಬಿಕೆ ಏನು, ಅವನು ಯಾವ ಶಾಸ್ತ್ರಗಳ ಬಗ್ಗೆ ಮಾತಾಡ್ತಿದ್ದಾನೆ, ಅವನು ಯಾವ ವಾದ ಮಾಡ್ತಿದ್ದಾನೆ, ದ್ವೈತನೋ ಅದ್ವೈತನೋ ವಿಶಿಷ್ಟಾದ್ವೈತನೋ, ಅವನು ತಂತ್ರದ ಬಗ್ಗೆ ಮಾತಾಡ್ತಿದ್ದಾನ ಅಥವಾ ಯೋಗದ ಬಗ್ಗೆ ಮಾತಾಡ್ತಿದ್ದಾನ? ಯಾಕಂದ್ರೆ ಸನಾತನ ಧರ್ಮದಲ್ಲಿ ಆರು ಶಾಸ್ತ್ರಗಳಿವೆ. ಅದು ಸಾಂಖ್ಯ ಆಗಿರಬಹುದು, ಅಥವಾ ಅದು ನ್ಯಾಯ ಆಗಿರಬಹುದು, ವೈಶೇಷಿಕ ಆಗಿರಬಹುದು. ಹೀಗೆ ಆರು ಶಾಸ್ತ್ರಗಳಿದೆ. ಅದರ ಬಗ್ಗೆ ಬಹಳ ಡೀಪಾಗಿ ಹೋಗೋದು ಬೇಡ, ಬಹಳ ಕಷ್ಟ ಆಗುತ್ತೆ. ಇವತ್ತಿನ ಮೂಲ ಚರ್ಚೆ ಏನಂದ್ರೆ ಕುಂಡಲಿನಿ. ಯಾಕಂದ್ರೆ ಈ ಕುಂಡಲಿನಿ ಜಾಗೃತಿ ಏನಿದೆ ಇದರ ಬಗ್ಗೆ ಹೆಚ್ಚಾಗಿ ಯೂಟ್ಯೂಬ್ಗಳಲ್ಲಿ ಮತ್ತು ಇನ್ಸ್ಟಾಗ್ರಾಮ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಬಹಳ ಹೈಪ್ ಕ್ರಿಯೇಟ್ ಮಾಡಲಾಗಿದೆ. ಅದರ ಜೊತೆ ಜೊತೆಗೆ ದುಡ್ಡನ್ನು ಗಳಿಸುವಂಥ ಮಾಧ್ಯಮ ಆಗಿದೆ. ಹಾಗಾಗಿ ನಾನು ಮೊದಲಿಗೆ ಎಲ್ಲ ಆಧ್ಯಾತ್ಮಿಕ ಚಿಂತಕರಿಗೆ, ಯಾರು ಇದರ ಬಗ್ಗೆ ಆಳವಾದಂಥ ಅಧ್ಯಯನ ಮಾಡಬೇಕಂತ ಅನ್ಕೊಂಡಿದ್ದೀರಿ, ನೀವು ಮೊದಲು ತಿಳ್ಕೊಳ್ಬೇಕಾಗಿರೋದೇನೆಂದರೆ, ಕುಂಡಲಿನಿ ಜಾಗೃತಿ ಆಗಬೇಕಿದ್ರೆ ನಿಮಗೆ ಬೇಕಾಗಿರೋದೇನು?
ಗುರು ನೆನ್ಪಿಟ್ಕೊಳ್ಳಿ. ಯಾವ ಗುರು? ಗುರು ಅಂದ ಕೂಡಲೇ ಒಬ್ಬ ವ್ಯಕ್ತಿನ? ವ್ಯಕ್ತಿ ಅಂತೂ ಅಲ್ಲ. ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದ ಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ನಾನು ಯಾವ ಯಾವ ಪದಗಳನ್ನು ಬಳಸಿದ್ನಲ್ಲ, ಅದೆಲ್ಲ ಕ್ವಾಲಿಟೀಸು ಆ ಗುರುವಿನಲ್ಲಿ ಇರಬೇಕು. ಗುರು ಅಂದ ಕೂಡಲೇ ಏನಾದರೂ ಒಂದು ವೇಷವನ್ನು ಧರಿಸಿರ್ತಾನ? ವೇಷವನ್ನ ನೋಡಿಬಿಟ್ಟು ನೀವು ಗುರು ಅಂತ ಅಂದರೆ ಅವನು ಗುರುವೇ ಅಲ್ಲ, ನೆನಪಿಟ್ಕೊಳ್ಳಿ. ಗುರು ನೀವು ಯಾವ ಸ್ಥಿತಿಯಲ್ಲಿ ಇರ್ತಾನೆ ಅಂತ ಅನ್ಕೊಂಡಿರ್ತೀರೋ ಆ ಸ್ಥಿತಿಯಲ್ಲಿ ಇರಲ್ಲ ಅವನು. ಅವನು ಈ ಥರ ಇರ್ಬೋದಾ, ಬಟ್ಟೆ ಹಾಕೊಂಡಿರ್ಬೋದಾ, ಅವನು ಮಾತುಗಾರಿಕೆ ಮಾತುಗಾರಿಕೆ ಇರ್ಬೋದಾ? ನೀವು ಗುರು ಯಾವ ಸ್ಥಿತಿಯಲ್ಲಿ ಇರ್ತಾನೆ ಅಂತ ನೀವು ಅನ್ಕೊಂಡಿರ್ತೀರಾ ಆ ಸ್ಥಿತಿಯಲ್ಲೇ ಇರಲ್ಲ ಅವನು. ನಿಮ್ಗೆ ಅನಿಸ್ತಿರುತ್ತೆ ಯಾರೋ ಹುಚ್ಚ ಇರ್ಬೇಕು ಬಿಡು ಅಂತ, ನೀವು ಕಡೆಗಣಿಸ್ಬಿಟ್ಟಿರ್ತೀರ. ಆದರೆ ಅವನೇ ಮಹಾಜ್ಞಾನಿ ಆಗಿರ್ತಾನೆ. ಯಾಕಂದ್ರೆ ಮನುಷ್ಯನಿಗೆ ಈ ದೇಹದ ವೇಷಭೂಷಣ ನೋಡಿ ಮಾತಿನ ಜಾಲವನ್ನ ಬೀಸುವಂತ ಮಾತುಗಾರರಿಗೆ ಮರಳಾಗ್ಬಿಡ್ತೀವಿ. ಆದರೆ ಜ್ಞಾನ ಅಲ್ಲಿಲ್ಲ. ನಿಜವಾದ ಗುರುವನ್ನ ಹುಡುಕಬೇಕು, ನಿಜವಾದ ಜ್ಞಾನಿಯನ್ನ ಹುಡುಕಬೇಕಂದ್ರೆ ನಿಮ್ಮ ಕಣ್ಣುಗಳು ಸಾಧನೆಯ ಕಣ್ಣುಗಳಿರಬೇಕು. ಸಾಧನೆಯ ಕಣ್ಣುಗಳಂದ್ರೆ ಏನು? ನಿರಂತರವಾಗಿ ನಾಮಸ್ಮರಣೆ ಮಾಡಿ ಅಥವಾ ಮಂತ್ರ ಜಪವನ್ನ ಮಾಡಿ ನಿಮ್ಮಲ್ಲಿ ಒಂದು ಆಧ್ಯಾತ್ಮಿಕ ಶಕ್ತಿ ನಿಮ್ಮಲ್ಲಿದ್ರೆ ನೀವು ಯೋಗ್ಯರಾದಂಥ ಸಾಧಕರ ದೃಷ್ಟಿಗೆ ಬರ್ತೀರಿ ಅಥವಾ ಯೋಗ್ಯರಾದಂಥ ಗುರುಗಳ ಸತ್ಸಂಗಕ್ಕೆ, ಸಹವಾಸಕ್ಕೆ ಬರ್ತೀರಿ. ಈ ಪ್ರಕೃತಿ ಏನ್ ಮಾಡುತ್ತೆ, ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗೇ ಬಿಡುತ್ತೆ. ಯಾಕಂದ್ರೆ ಯಾರು ನಿಜವಾದ ಸಾಧಕರಿದ್ದಾರೆ, ಇದು ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿ ಬರ್ತಾ ಇದೆ ಗುರು ಶಿಷ್ಯ ಪರಂಪರೆ ಅನ್ನೋದು. ಯೋಗ್ಯವಾದಂಥ ವ್ಯಕ್ತಿಗೆ ಗುರು ಸಿಕ್ಕೇ ಬಿಡ್ತಾನೆ. ಹಾಗಾಗಿ ಮೊದಲು ನಮ್ಮ ಯೋಗ್ಯತೆಯ ಟೆಸ್ಟ್ ಆಗಬೇಕು. ಇದಕ್ಕೆ ನಾನು ಬಹಳ ಅದ್ಭುತವಾದಂಥ ಒಂದು ಹಾಡಿದೆ, ದಯಾಮಯ ಗುರು ಕರುಣಾಮಯ ಅಂತ. ಆ ಹಾಡಿನ ಒಂದು ಲಿರಿಕ್ಸ್ ಏನಿದೆ ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ ಅರ್ಥದಲ್ಲೇ ಎಲ್ಲ ಒಬ್ಬ ಶಿಷ್ಯ ಯಾವ ರೀತಿ ಇರಬೇಕು ಅಂತ ಹಾಡಲ್ಲಿದೆ. ಯಾಕಂದ್ರೆ ನಾನು ಕುಹಿ ಕುಹಕಿ ಇದ್ದು, ಕುಟಿಲ ಇದ್ದು, ನಮ್ಮೊಳಗಡೆ ಅನೇಕ ಥರದ ವಿಚಾರಗಳು, ಆಸೆಗಳಿದ್ದು ಒಬ್ಬ ಒಳ್ಳೆಯ ಶಿಷ್ಯನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಚಿತ್ತ ಶುದ್ಧಿ ಆಗಿರಬೇಕು ಅಂತ ಕರಿತೀವಿ. ಚಿತ್ತಶುದ್ಧಿ ಅಂದರೆ ನಮ್ಮ ಮನಸ್ಸೇನಾಗಬೇಕು, ಅಂತರಂಗ ಶುದ್ಧವಾಗಬೇಕು. ಆ ಅಂತರಂಗ ಶುದ್ಧವಾಗಬೇಕಂದ್ರೆ ದಯಾಮಯ ಗುರು ಕರುಣಾಮಯ ಅನ್ನೋ ಹಾಡಲ್ಲಿರುವಂಥ ಎಲ್ಲ ಪದಗಳು ಒಂದೊಂದು ಚೆಕ್ ಲಿಸ್ಟ್ ಥರ. ನಿನಗೆ ಈ ಕ್ವಾಲಿಟಿ ಇದೆಯಾ, ನಿನಗೆ ಈ ಕ್ವಾಲಿಟಿ ಇದೆಯಾ, ಈ ಕ್ವಾಲಿಟಿ ಇದೆಯಾ, ಇವೆಲ್ಲ ಕ್ವಾಲಿಟಿಗಳು ಪಡ್ಕೊಂಡ ಮೇಲೇನೆ ನಾವೊಬ್ಬ ಯೋಗ್ಯ ಶಿಷ್ಯರಾಗ್ಲಿಕ್ಕೆ ಸಾಧ್ಯ ಇದೆ. ಯೋಗ್ಯ ಶಿಷ್ಯನಿಗೆ ಮಾತ್ರ ಗುರು ಹುಡ್ಕೊಂಡು ಬರ್ತಾನೆ. ಅಥವಾ ನೀವು ಹುಡ್ಕೊಂಡು ಹೋದಾಗ ಸರಿಯಾದ ರೈಟ್ ನಂಬರ್ ಸಿಗುತ್ತೆ. ಇಲ್ಲ ಅಂದರೆ ನೀವು ಸಿದ್ಧರಾಗದೆ, ನಿಮ್ಮ ಒಳಗಡೆ ಶಿಷ್ಯತ್ವ ಸ್ಥಾಪಿಸದೆ ನೀವೇನಾದ್ರೂ ಗುರುವನ್ನು ಹುಡ್ಕೊಂಡು ಹೋದರೆ ನಿಮಗೆಲ್ಲ ಸಿಗೋದೇನು ರಾಂಗ್ ನಂಬರ್. ಹಾಗಾಗಿ ಮೊದಲು ನಾವು ನಮ್ಮ ಅಂತರಂಗದಲ್ಲಿ ಆ ಪರಮಾತ್ಮನ ಸಾನ್ನಿಧ್ಯವನ್ನು ಕಂಡುಕೊಳ್ಬೇಕು. ಆ ಸಾನ್ನಿಧ್ಯ ಕಂಡುಕೊಳ್ಳುವಂಥ ಸರಳವಾದ ವಿಧಾನ ಯಾವುದು ಅಂದರೆ ನಾಮಸ್ಮರಣೆ ಅಥವಾ ಮಂತ್ರಸ್ಮರಣೆ, ಮಂತ್ರ ಜಪ. ನೋಡಿ, ಆ ಕನಕದಾಸರಾಗಲಿ, ಶರೀಫರಾಗಲಿ, ನಾವು ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢರಾಗಲಿ, ಪ್ರತಿಯೊಬ್ಬರು ಏನು ಹೇಳಿದ್ದಾರೆ? ಜಪ ಮಾಡು, ನಾಮಸ್ಮರಣೆ ಮಾಡು, ಕೃಷ್ಣ ಅನ್ನು. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ.
ಈ ರೀತಿ ಅನೇಕ ಹಾಡುಗಳು, ಎಷ್ಟು ಸಾವಿರ ಹಾಡುಗಳಿದ್ದಾರೆ, ಎಲ್ಲದರಲ್ಲೂ ಒಂದೇ ಹೇಳಿದ್ದಾರೆ, ಆಸೆಯ ನಳಿಬೇಕು, ಮನಸ್ಸಿನ ಹೇಸಿಗೆ ತೊಳಿಬೇಕು. ಮೊದಲು ಆಸೆ ಅನ್ನೋವನ್ನ ಹೇಸಿಗೆದ ಬಿಟ್ಬಿಡು. ಆ ಆಸೆಯನ್ನು ಹೇಸಿಗೆ ಹಾಕುವಂಥ ಸ್ಥಳದಲ್ಲಿ ಆ ಪರಮಾತ್ಮನ ನಾಮವನ್ನು ಹಾಕು, ಮನಸ್ಸನ್ನು ಶುದ್ಧಗೊಳಿಸು. ನಂತರ ಗುರುವಿನ ಅನುಗ್ರಹ ನಿನಗೆ ಆಗೇ ಆಗತ್ತೆ. ಹಾಗಾಗಿ ಕುಂಡಲಿನಿ ಜಾಗೃತಿ ಅಂತ ಅಂದಾಗ ಇಲ್ಲಿ ನಾನೇನೋ ಜಾಗೃತಿ ಮಾಡ್ಕೊಂಡ್ಬಿಡ್ತೀನಿ ಅನ್ನೋ ಹುಚ್ಚುತನಕ್ಕೆ ಹೋಗಬೇಡಿ. ಇವತ್ತಿನ ಕಾಲದಲ್ಲಿ ಧ್ಯಾನ ಅನ್ನೋದು ಕೂಡ ಒಂದು ದೊಡ್ಡ ಸಮಸ್ಯೆಗೆ ಗುರಿಯಾಗಿದೆ, ನೆನ್ಪಿಟ್ಕೊಳ್ಳಿ. ಒಂದು ಐದು ನಿಮಿಷ ಹತ್ತು ನಿಮಿಷ ಧ್ಯಾನ ಮಾಡಿದ್ರೆ ಏನೂ ಸಮಸ್ಯೆ ಇಲ್ಲ. ಆದರೆ ನೀವು ನಾ ಏನನ್ನೋ ಸಾಧಿಸಬೇಕು, ಆಧ್ಯಾತ್ಮದಲ್ಲಿ ಏನನ್ನೋ ಯಾವುದೋ ಒಂದು ಗುರಿನ ತಲುಪಬೇಕು ಅಂತ ಗೊತ್ತು ಗುರಿ ಇಲ್ಲದೆ ಯಾವುದೇ ಪುಸ್ತಕವನ್ನು ಓದಿ ಅಥವಾ ಯಾರೋ ಅಜ್ಞಾನಿಯ ಮಾತನ್ನ ಕೇಳಿ ನೀವೇನಾದರೂ ಅರ್ಧ ಗಂಟೆ ಒಂದು ಗಂಟೆ ಧ್ಯಾನಕ್ಕೆ ಕುಳಿತರೆ ಏನಾಗುತ್ತೆ? ಹುಚ್ಚಿಡಿಯುತ್ತೆ, ಇನ್ಸೋಮೇನಿಯಾ ಆಗುತ್ತೆ, ನಿದ್ದೆ ಬರೋದು ಕಡಿಮೆ ಆಗ್ಬಿಡುತ್ತೆ. ಯಾಕಂದ್ರೆ ನಮ್ಮ ದೇ ಅಕ ಜಸ್ಟ್ ಒಂದು ಇಮ್ಯಾಜಿನೇಷನ್ ಹೋಗೋಣ. ನೀವೊಂದು ಕತ್ತಲ ಕೋಣೆಯಲ್ಲಿ ಕತ್ತಲ ಗೋಡೆಯನ್ನ ಕಣ್ಣು ತೆಗೆದು ನೋಡ್ತಾ ಇದ್ದೀರಂತ ಅನ್ಕೊಳ್ಳಿ. ಎಷ್ಟೊತ್ತು ಕೂತ್ಕೊಳ್ತೀರಾ? ಒಂದು ಅರ್ಧ ಗಂಟೆ, ಒಂದು ಗಂಟೆ ಕುತ್ಕೊಂಡಾಗ ಏನಾಗುತ್ತೆ? ನಿಮ್ಮೊಂದು ಮೈಂಡಿಗೆ ಸ್ಟ್ರೆಸ್ ಆಗುತ್ತೆ, ಕಾರ್ಟಿಸಾಲ್ ಅನ್ನೋ ಹಾರ್ಮೋನ್ ರಿಲೀಸ್ ಆಗುತ್ತೆ. ಸೊ ನಮ್ಮ ದೇಹ ಅದಕ್ಕೆ ಸಾಧ್ಯ, ಅದಕ್ಕೆ ರೆಡಿ ಇಲ್ಲ ಅದು ಅಷ್ಟೇ. ಧ್ಯಾನ ಮಾಡಲಿಕ್ಕೆ ನಮ್ಮ ಮನಸ್ಸಿನ್ನೂ ಸಿದ್ಧವಾಗಿಲ್ಲ. ಸಿದ್ಧವಾಗದೆ ಹೊರತು ಧ್ಯಾನ ಆಗಲ್ಲ. ಧ್ಯಾನ ಮಾಡುವಂಥ ಪ್ರಕ್ರಿಯೆ ಅಲ್ಲ, ಅದು ಆಗುವಂಥ ಪ್ರಕ್ರಿಯೆ. ನಿದ್ದೆ ಹೇಗಾಗತ್ತಲ್ಲ ಹಾಗೆ ಧ್ಯಾನವೂ ಆಗತ್ತೆ. ದೇಹ ದಣಿದಾಗ ನಿದ್ದೆ ಆಗತ್ತೆ, ಮನಸ್ಸು ದಣಿದಾಗ ಧ್ಯಾನ ಆಗತ್ತೆ. ಹಾಗಾದರೆ ಮನಸ್ಸನ್ನು ದಣಿಸೋದು ಹೇಗೆ? ಮನಸ್ಸನ್ನು ದಣಿಸೋದು ಜಪದಿಂದ, ನಾಮಸ್ಮರಣೆಯಿಂದ. ಯಾರು ನಿರಂತರವಾಗಿ ಜಪ ಮಾಡ್ತಿದ್ದಾನೆ, ಮನಸ್ಸಿನಲ್ಲಿರುವ ಎಲ್ಲ ಹೇಸಿಗೆಯನ್ನು ತೆಗೆದು ಹೊರಗೆ ಹಾಕ್ತಿದ್ದಾನೆ, ತನ್ನ ಪಾಪಗಳನ್ನು ಕಳ್ಕೊಳ್ತಿದ್ದಾನೆ ನಾಮಜಪ ಮಂತ್ರ ಜಪ ಮಾಡ್ತಾ, ಅವನ ಮನಸ್ಸಲ್ಲಿ ಚಿತ್ತಶುದ್ಧಿಯಾಗಿ ಅವನಿಗೆ ಒಂದು ದಿನ ತನಗೆ ಅರಿವಿಲ್ಲದೆ ಧ್ಯಾನದ ಅವಸ್ಥೆಗೆ ಹೋಗ್ತಾನೆ. ಅಂದರೆ ಧ್ಯಾನ ಮಾಡುವಂಥ ಪ್ರಕ್ರಿಯೆ ಅಲ್ಲ, ಅದು ಆಗುವಂಥ ಪ್ರಕ್ರಿಯೆ. ಅದು ಆಗಲಿಕ್ಕೆ ನೀವು ಇಡೀ ದಿನ ಮನಸ್ಸನ್ನು ಶಾಂತಗೊಳಿಸುವಂಥ ಒಂದು ಪ್ರತ್ಯಾಹಾರವನ್ನು ಮಾಡಬೇಕಾಗತ್ತೆ. ಇಂದ್ರಿಯವನ್ನು ವಶಪಡಿಸ್ಕೊಂಡು, ನಿಮ್ಮ ಪಂಚ ಇಂದ್ರಿಯಗಳನ್ನು ವಶಪಡಿಸ್ಕೊಂಡು ಮನಸ್ಸನ್ನು ಒಂದು ಮಂತ್ರದ ಮೇಲೆ ಇಡಬೇಕಾಗತ್ತೆ, ಒಂದು ನಾಮದ ಮೇಲೆ ಇಡಬೇಕಾಗತ್ತೆ. ಆ ನಾಮದ ಶಕ್ತಿ, ಮಂತ್ರದ ಶಕ್ತಿನ ನಿಮ್ಮ ಮನಸ್ಸೇನಾಗುತ್ತೆ, ಮಾನಸ ಸರೋವರದ ರೀತಿ ಶಾಂತಿಯಾಗಿ ನಿಮಗೆ ಧ್ಯಾನದ ಅವಸ್ಥೆಯನ್ನು ಕೊಡುತ್ತೆ. ಹಾಗಾಗಿ ಈ ಧ್ಯಾನದ ಅವಸ್ಥೆಯನ್ನು ಪಡ್ಕೊಂಡಂಥ ವ್ಯಕ್ತಿ ಅಥವಾ ಚಿತ್ತಶುದ್ಧಿಯನ್ನು ಮಾಡಿಕೊಂಡಂಥ ವ್ಯಕ್ತಿಗೆ ಗುರುವಿನ ಪ್ರಾಪ್ತಿಯಾಗುತ್ತೆ. ಸೊ ಹಾಗಾಗಿ ಈ ಕುಂಡಲಿನಿ ಶಕ್ತಿ ಅನ್ನೋದೇನಿದೆ, ಇದು ಏನು ಚಿತ್ತಶುದ್ಧಿ ಆಗದೆ, ಮನಸ್ಸು ಒಂದು ಕಡೆ ಏಕಾಗ್ರಗೊಳಿಸದೆ, ಧಾರಣವಾಗದೆ, ಧ್ಯಾನವಾಗದೆ ಕುಂಡಲಿನಿ ಜಾಗೃತವಾಗುತ್ತಂದ್ರೆ ಇದೊಂದು ಹುಚ್ಚರ ಸಂತೆ ಅಷ್ಟೆ. ಹಾಗೆ ಇನ್ನೊಂದು ಹೇಳ್ತೀನಿ, ಈ ಕುಂಡಲಿನಿ ಜಾಗೃತಿ ಆಗತ್ತೆ ಅಂದರೆ ಗುರುವಿನ ಅನುಗ್ರಹ ಇರಲೇಬೇಕು, ಗುರು ಮುಂದುಗಡೆ ಇರಬೇಕು. ಇಲ್ಲಾಂದ್ರೆ ಸಾಧ್ಯ ಇಲ್ಲ ರೀ. ಮಾಡ್ಲಿಕ್ಕೆ ಹೋದ್ರೆ ಹುಚ್ಚಿಡಿಯುತ್ತೆ ಅಷ್ಟೇ. ಏನು ಬೇಕಾದಾಗ್ಬೋದು. ಹೇಗಂದ್ರೆ ಒಳಗಡೆ ಈ ಜಗತ್ತಿನ ಶಕ್ತಿ ಪ್ರಕೃತಿ ಒಳಗಡೆ ಇದೆ ಕುಂಡಲಿನಿ, ಅವಳನ್ನ ಆದಿಪರಾಶಕ್ತಿ ಅಂತ ಕರಿತೀವಿ. ಅವಳು ಈ ಏಳು ಹೆಜ್ಜೆಗಳನ್ನು ಇಡಬೇಕಿದ್ರೆ, ಒಂದೊಂದು ಚಕ್ರವನ್ನು ದಾಟಿ ಹೋಗಬೇಕಿದ್ರೆ ಆ ಚಕ್ರಗಳು ಸಮತೋಲನವಾಗಿರಲಿಲ್ಲ ಅಂದರೆ ನಿಮ್ಮ ಮೆದುಳು ಬಳ್ಳಿ ಒಡೆದು ಹೋಗುತ್ತೆ ಅಷ್ಟೇ. ಇದನ್ನು ಬಹಳ ಡೀಪಾಗಿ ಹೇಳುವಂಥ ಅವಶ್ಯಕತೆ ಇಲ್ಲ. ಒಂದೇ ಒಂದು ಮಾ ಹೆಸರಲ್ಲಿ ಹೇಳ್ತೀನಿ, ಈ ಕುಂಡಲಿನಿ ಜಾಗೃತಿಯ ಹಿಂದುಗಡೆ ದಯವಿಟ್ಟು ಓಡಿ ಹೋಗಬೇಡಿ, ಅದು ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಮೊದಲು ನೀವೇನು ಮಾಡಬೇಕಾಗಿರೋದು, ಮೊದಲು ಫಸ್ಟ್ ಸ್ಟ್ಯಾಂಡರ್ಡ್ ಪಾಸಾಗಿ, ಪ್ರೈಮರಿ ಪಾಸಾಗಿ, ಹೈಸ್ಕೂಲ್ ಪಾಸಾಗಿ, ನಂತರ ಮುಂದಿನ ನೋಡೋಣ. ಯಾರೂ ಪ್ರೈಮರಿನೇ ಪಾಸಾಗಿಲ್ಲ, ಮನಸ್ಸನ್ನು ಒಂದು ಮಂತ್ರದ ಮೇಲೆ ನಿಲ್ಲಿಸ್ತಾನೇ ಇಲ್ಲ. ಸೇವೆಯೇ ಸಾಧನೆಯಾಗಿಹುದು, ಗುರು ಕರುಣೆಯೇ ಧನ್ಯನ ಮಾಡುವುದು. ಸೇವೆ ಮಾಡೋದನ್ನು ಕಲೀರಿ. ಯಾರು ಕಷ್ಟದಲ್ಲಿದ್ದಾರೆ ಅವರನ್ನು ಸೇವೆಯನ್ನು ಮಾಡಿ. ಯಾರು ಸುಖವಾಗಿ ಮಲ್ಕೊಂಡಿದ್ದಾರೆ ಅವರನ್ನು ಎಬ್ಬಿಸ್ಕೊಂಡು ಬಂದು ಅವರಿಗೆ ಸೂರ್ಯ ನಮಸ್ಕಾರ ಮಾಡಿಸಿ, ವಾಕಿಂಗ್ ಮಾಡಿಸಿ, ಅವರನ್ನು ಕರ್ಕೊಂಬಂದು ಗಿಡ ಹಚ್ಚುವಂಥ ಒಂದು ಕೆಲಸಕ್ಕೆ ತೊಡಗಿಸಿ, ಕ್ಲೀನ್ ಮಾಡಿಸಿ, ಇಂಥ ಸೇವೆಗಳನ್ನು ಮಾಡಿ ಪ್ರಕೃತಿಯ ಲೋಕ ಕಲ್ಯಾಣ ಮಾಡಿ. ಮೊದಲು ಮನಸ್ಸನ್ನು ಸ್ವಚ್ಛಗೊಳಿಸಿ ಮಂತ್ರದ ಮೂಲಕ ಬಹಿರಂಗವನ್ನು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಒಳ್ಳೆ ಒಳ್ಳೆ ಲೋಕ ಕಲ್ಯಾಣದ ಕಾರ್ಯಗಳನ್ನು ಮಾಡಿ, ಕರ್ಮಯೋಗ ಮಾಡಿ. ಇವೆರಡು ಮಾಡಿದಾಗ ಈ ಪ್ರಕೃತಿ ನಿಮಗೆ ಶರಣಾಗ್ಬಿಡುತ್ತೆ ರೀ. ಶರಣಾಗತರನ್ನು ಕಾಯುವನು, ಪರಮಾನಂದವನ್ನುಣಿಸುವನು. ಯಾರು ಪ್ರಕೃತಿಗೆ ಶರಣಾಗಿದ್ದಾರೆ ಪ್ರಕೃತಿನೂ ಅವರಿಗೆ ಶರಣಾಗ್ಬಿಡುತ್ತೆ. ಅವರಿಗೆ ಸರಿಯಾದ ಸತ್ಸಂಗವನ್ನು ಕೊಡುತ್ತೆ, ಸರಿಯಾದ ಗುರುವಿನ ಅನುಗ್ರಹವನ್ನು ಕೊಡಿಸುತ್ತೆ. ಹಾಗಾಗಿ ಹುಡ್ಕೊಂಡು ಹೋಗೋದ್ರಲ್ಲಿ ಏನೂ ಇಲ್ಲ. ಹುಡ್ಕೊಂಡು ಹೋಗ್ಬೇಕಂದ್ರೆ ನಿಮ್ಮ ಕಣ್ಣು ಸರಿಯಾಗಿರಬೇಕು. ಸಾಧನೆಯ ಕಣ್ಣಿದ್ರೆ ಖಂಡಿತ ನಿಮಗೆ ಅದ್ಭುತ ಕಾಣುತ್ತೆ ಈ ಜಗತ್ತಲ್ಲಿ. ಸಾಧನೆಯ ಕಣ್ಣಿಲ್ಲ ಅಂದರೆ ಏನೂ ಮಾಡ್ಲಿಕ್ಕಾಗಲ್ಲ. ರಾಂಗ್ ನಂಬರಿಗೆ ಹೋಗಿ ಜೀವನ ಪೂರ್ತಿ ಇನ್ನೊಬ್ಬರ ಲಾಭಕ್ಕೋಸ್ಕರ ನಿಮ್ಮನ್ನು ಬಳಸ್ಕೊಂಡ್ಬಿಡ್ತಾರೆ. ಹಾಗಾಗಿ ಆಧ್ಯಾತ್ಮ ಅನ್ನೋದು ಒಂದು ಇಂಡಸ್ಟ್ರಿ ಆಗಿದೆ, ಒಂದು ಸ್ಕ್ಯಾಮ್ ಆಗಿದೆ. ದಯವಿಟ್ಟು ಅದು ನಿಮ್ಮ ಮನೆಯಲ್ಲೇ ನಿಮಗೆ ಆಧ್ಯಾತ್ಮ ಸಿಗುತ್ತೆ. ನಿಮ್ಮ ಅಂತರಂಗದಲ್ಲಿ ಆ ಒಂದು ಪರಮಾತ್ಮನ ಅನುಗ್ರಹ ನಿಮಗಾದರೆ, ಆ ಅನುಗ್ರಹಕ್ಕೆ ಬೇಕಾಗಿರೋದೇನು? ನಾಮ ಜಪ ಮತ್ತು ಮಂತ್ರ ಜಪಗಳೇ ಹೊರತು ಈ ಥರ್ಡ್ I activation, kundalini ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ತಿಳ್ಕೊಳ್ಳಿಕ್ಕೇನೂ ತಪ್ಪಿಲ್ಲ. ಪುಸ್ತಕಗಳನ್ನು ಓದ್ರೆ ನಿಮಗೆ ಜ್ಞಾನ ಪಡ್ಕೊಳ್ಳಿ. ಆದರೆ ಒಂದು ಜ್ಞಾನ ಬಹಳ ಮನಸ್ಸಲ್ಲಿ ಇಟ್ಕೊಳ್ಳಿ, ಏನಂದ್ರೆ ಇದು ಗುರುವಿನಿಂದ ಮಾತ್ರ ಸಾಧ್ಯ ಇದೆ, ನಿಮ್ಮ ಸ್ವಂತ ಪ್ರಯತ್ನದಿಂದ ಇದು ಸಾಧ್ಯ ಇಲ್ಲ. ನೆನಪಿಟ್ಕೊಳ್ಳಿ. ಬಹಳ ಅಂದ್ರೆ ಏನು ಮಾಡ್ಬೋದು, ನಿಮ್ಮ ಮನಸ್ಸನ್ನ ಒಂದು ಮಂತ್ರದ ಕಡೆ ನಿಲ್ಲಿಸಿ. ಆ ನಿಲ್ಲಿಸಿದ ಮೇಲೆ ಈ ಪ್ರಕೃತಿನೇ ನಿಮಗೆ ದಾರಿ ತೋರಿಸುತ್ತೆ. ತುಂಬ ದಾರಿ ಇದೆ. ಈ ಮನಸ್ಸನ್ನ ಶಾಂತಗೊಳಿಸಿದ ಮೇಲೆ ಪ್ರಕೃತಿ ಯಾವ ರೀತಿ ನಿಮ್ಮ ಜೊತೆಗೆ ಸಂಬಂಧವನ್ನು ಬೆಳೆಸುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಆದರೆ ಈ ಕುಂಡಲಿನಿ ಜಾಗೃತಿ, ಈ ಥರ್ಡ್ I activation ಅನ್ನೋ ಈ ಅಂಧಾಕರಣೆಯನ್ನ ಮಾಡಿ ನಿಮ್ಮ ಜೀವನವನ್ನ, ಎಕ್ಸ್ಪೆಷಲಿ ನಿಮ್ಮ ಸೂಕ್ಷ್ಮ ಶರೀರವನ್ನು ಹಾಳು ಮಾಡ್ಕೊಳ್ಬೇಡಿ. ನಾನಿಲ್ಲಿ ಸೂಕ್ಷ್ಮ ಶರೀರ ಅಂತ ಪದವನ್ನು ಬಳಸ್ತಾ ಇದ್ದೀನಿ. ಯಾಕಂದ್ರೆ ಈ ದೇಹಕ್ಕೆ ಏನಾದರೂ ಆಕ್ಸಿಡೆಂಟ್ ಆದರೆ ಇದನ್ನ ಸರಿಪಡಿಸ್ಕೊಳ್ಳಿಕ್ಕಾಗತ್ತಾ?
ಸರಿಪಡಿಸ್ಕೊಳ್ಬೋದು, ಆದರೆ ಮುಂಚಿನ ರೀತಿ ಆಗಲ್ಲ. ಆದರೆ ಮ್ಯಾನೇಜ್ ಮಾಡಬಹುದು. ಆದರೆ ನೀವು ಈ ರೀತಿ ಧ್ಯಾನ ಮಾಡೋದು, ಕುಂಡಲಿನಿ ಯೋಗ ಮಾಡೋದು, ಇವೆಲ್ಲ ಯೋಗಗಳನ್ನು ಪುಸ್ತಕ ಓದಿ ಮಾಡೋದು ಅಥವಾ ಪರಿಪಕ್ವತೆ ಇಲ್ಲದಂಥ ಯಾರೋ ಒಬ್ಬ ಬಿಸ್ನೆಸ್ ಮ್ಯಾನ್ ಯೋಗಿ ಅವರಿಂದ ಕಲಿತು ಯಾವುದೋ ಒಂದು ಧ್ಯಾನದ ಪ್ರೊಸೆಸ್ ಆಗಲಿ, ಯಾವುದೋ ಒಂದು ಕ್ರಿಯೆ ಆಗಲಿ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ? ನಿಮ್ಮ ಸೂಕ್ಷ್ಮ ಶರೀರ ಹಾಳಾಗುತ್ತೆ. ಸೂಕ್ಷ್ಮ ಶರೀರ ಒಮ್ಮೆ ಹಾಳಾದರೆ ಅದು ಜನ್ಮ ಜನ್ಮಾಂತರವರೆಗೂ ಆ ಸೂಕ್ಷ್ಮ ಶರೀರದಲ್ಲಿ ಆ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಅದನ್ನು ಮತ್ತೆ ಪರಿಹರಿಸ್ಕೊಳ್ಬೇಕಂದ್ರೆ ದೊಡ್ಡ ಅಖಂಡ ಸಾಧನೆ ಮಾಡಬೇಕಾಗತ್ತೆ, ಗುರುವಿನ ಅನುಗ್ರಹ ಬೇಕಾಗತ್ತೆ, ಈಶ್ವರ ಕೃಪೆ ಬೇಕಾಗತ್ತೆ. ಆವಾಗ ನಿಮ್ಮ ಸೂಕ್ಷ್ಮ ಶರೀರದ ಒಳ ಒಳಗಡೆ ಇರುವಂಥ ಆ ಒಂದು ರೋಗಗಳು, ಸಮಸ್ಯೆಗಳು ಪರಿಹಾರಕ್ಕೆ ಸಿಗುತ್ತೆ. ಅದು ಎಷ್ಟು ದಿನ ಕಾಯಬೇಕು ಅದಕ್ಕೆ? ಹಾಗಾಗಿ ಈ ಸೂಕ್ಷ್ಮ ಶರೀರವನ್ನು ದಯವಿಟ್ಟು ಹಾಳು ಮಾಡ್ಕೊಳ್ಬೇಡಿ. ಮಂತ್ರ ಜಪ ಮತ್ತು ನಾಮದ ಜಪದಿಂದ ಆರಂಭಿಸಿ. ಇದೇ ಒಂದೆತ್ತ, ಇದೇ ಫಸ್ಟ್ ಸ್ಟ್ಯಾಂಡರ್ಡು, ಇದನ್ನು ಬಿಟ್ಟು ಏನೂ ಇಲ್ಲ. ಇದನ್ನು ಬಿಟ್ಟು ದೊಡ್ಡ ದೊಡ್ಡ ಆಶೀರ್ವಾದಗಳಾಗಲಿ ಅಥವಾ ಯಾವುದೋ ದೊಡ್ಡ ದೊಡ್ಡ ಪುಸ್ತಕಗಳನ್ನು ಓದೋದ್ರಿಂದ ನೀವು ಜ್ಞಾನಿಗಳಾಗ್ತೀರ ಅನ್ನೋದು ಏನು, ಇವೆಲ್ಲ ಶತಮೂರ್ಖತನ ಅಂತ ಹೇಳ್ತೀನಿ. ಅವುಗಳನ್ನು ಮಾಡಬಾರ್ದು ಅಂತ ಹೇಳ್ತಿಲ್ಲ. ಜಪದ ಜೊತೆಗೆ ಅವೆಲ್ಲ ಮಾಡಿ. ಮನಸ್ಸು ಶಾಂತವಾದ ಮನಸ್ಸೇ ಜ್ಞಾನವನ್ನ ಪಡ್ಕೊಳ್ಳಿಕ್ಕೆ ಸದೃಢವಾದ ಮನಸ್ಸು, ಯೋಗ್ಯವಾದ ಮನಸ್ಸು. ಶಾಂತ ಮನಸ್ಸಿಲ್ಲದೆ ನೀವು ಎಂತಹ ಪುಸ್ತಕ ಓದರೂ ಆ ಜ್ಞಾನ ನಿಮಗೆ ತಲುಪೋದಿಲ್ಲ. ಅದು ಕೇವಲ ಮಾಹಿತಿಯಾಗಿ ಉಳಿದು ಬಿಡುತ್ತೆ. ಆ ಮಾಹಿತಿ ಜ್ಞಾನವಾಗಬೇಕಂದ್ರೆ ನಿಮ್ಮ ಮನಸ್ಸು ಶಾಂತವಾಗಲೇಬೇಕು. ಹರಿ ಓಂ ತತ್ಸತ್.